ಪರ್ವತಗಳು ಮತ್ತು ನದಿಗಳಿಂದ ಸುತ್ತುವರೆದ ಹಸಿರು ಕಣಿವೆಯಲ್ಲಿ ಎಲ್ಲ ರೀತಿಯ ಹಣ್ಣುಗಳು ಹೆಚ್ಚಾಗಿ ಬೆಳೆಯುವ ಸುಂದರ ಭವ್ಯವಾದ ಹಣ್ಣಿನ ತೋಟವಿತ್ತು. ಅಲ್ಲಿ ರಸಭರಿತ ಮಾವು, ರುಚಿಯಾದ ಕಿತ್ತಳೆ, ಸಿಹಿಯಾದ ಸ್ಟ್ರಾಬೆರಿ, ಮಾಗಿದ ಬಾಳೆಹಣ್ಣು, ಗರಿಗರಿ ಸೇಬು, ಪುಟ್ಟ ದ್ರಾಕ್ಷಿ, ಕೆಂಪು ದಾಳಿಂಬೆ ಹೀಗೆ ನಾನಾ ವಿಧದ ಹಣ್ಣುಗಳು ಇದ್ದವು. ಪ್ರತಿಯೊಂದು ಹಣ್ಣು ಅದರ ಸುವಾಸನೆ, ಬಣ್ಣ ಮತ್ತು ಆಕಾರದ ಬಗ್ಗೆ ಹೆಮ್ಮೆ ಪಡುತ್ತಿದ್ದವು. ಒಂದು ದಿನ ಹಣ್ಣುಗಳ ಮಧ್ಯೆ ಯಾರು ಹೆಚ್ಚು, ಯಾರು ಉತ್ತಮರು ಎಂಬ ಚರ್ಚೆ ಶುರುವಾಯಿತು. ಮೊದಲಿಗೆ ಕಿತ್ತಳೆ ತನ್ನ ಮಹತ್ವವನ್ನು ಹೇಳಲು ಶುರುಮಾಡಿತು.
ನಾನು ಕಿತ್ತಳೆ. ನನ್ನ ಪ್ರಕಾಶಮಾನವಾದ ಸಿಟ್ರಸ್ ಬಣ್ಣವನ್ನು ನೋಡಿ. ನಾನು ಶಕ್ತಿಯ ಮೂಲವಾಗಿರುವ ವಿಟಮಿನ್ ಸಿ ಅನ್ನು ಒದಗಿಸುತ್ತೇನೆ. ಚಳಿಗಾಲದಲ್ಲಿ ಸೋಂಕುಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತೇನೆ. ನಾನು ರುಚಿದಾಯಕ ಮತ್ತು ಶಕ್ತಿದಾಯಕ. ನನ್ನ ಸಾರದಿಂದ ಎಲ್ಲರಿಗೂ ಹೊಸ ಶಕ್ತಿ ಸಿಗುತ್ತದೆ.
ಎಂದು ಹೇಳಿತು. ಇದನ್ನು ಕೇಳಿದ ಸೇಬು, ಆಹಾ, ನಾನೇನ್ ಕಮ್ಮಿನಾ?
ನಾನು ಸೇಬು, ಆರೋಗ್ಯದ ಸಂಕೇತ. ಆಡುಮಾತಿನಂತೆ ದಿನಕ್ಕೊಂದು ಸೇಬು ವೈದ್ಯರನ್ನು ದೂರ ಇಡುತ್ತದೆ ಎಂಬುದು ಪ್ರಸಿದ್ಧ. ದೇಹ ಮತ್ತು ಮನಸ್ಸಿನ ಕಾಳಜಿ ಮಾಡ್ತೀನಿ. ನಾನು ಫೈಬರ್ ಹಾಗೂ ಆಂಟಿ ಆಕ್ಸಿಡೆಂಟ್ಗಳಿಂದ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ಜನರು ಸದೃಢವಾಗಿ, ಆರೋಗ್ಯವಾಗಿರಲು ಸಹಾಯ ಮಾಡುತ್ತೇನೆ.
ಎಂದು ವಾದಿಸಿತು. ನಂತರ ಪುಟ್ಟ ಸ್ಟ್ರಾಬೆರಿ ಘಂಟಾಘೋಷವಾಗಿ
ನಾನು ಚಿಕ್ಕವನು ಮತ್ತು ಸಿಹಿಯಾಗಿದ್ದೇನೆ. ನನ್ನ ಪರಿಮಳಕ್ಕೆ ಸಾಟಿಯಿಲ್ಲ. ಮಕ್ಕಳು ನನ್ನನ್ನು ಹೆಚ್ಚು ಪ್ರೀತಿಸುತ್ತಾರೆ. ದೇಹದ ಆರೋಗ್ಯ, ಚರ್ಮದ ಕಾಂತಿಗೆ ನಾನು ತುಂಬಾ ಉಪಯುಕ್ತ. ಆಹಾರದಲ್ಲಿ ಸ್ಟ್ರಾಬೆರಿ ಸೇರಿಸುವುದು ಒಟ್ಟಾರೆ ಆರೋಗ್ಯ ಹೆಚ್ಚಿಸಲು ಮತ್ತು ರುಚಿ ಹೆಚ್ಚಿಸಲು ಸುಲಭ ಮಾರ್ಗ.
ಎಂದು ಸಮರ್ಥಿಸಿಕೊಂಡಿತು. ಬಾಳೆಹಣ್ಣು ವಿನಮ್ರವಾಗಿ
ನಾನು ಮೃದು ಮತ್ತು ಶಕ್ತಿಯಿಂದ ತುಂಬಿದ್ದೇನೆ. ಶಿಶುಗಳಿಂದ ಹಿಡಿದು ಕ್ರೀಡಾಪಟುಗಳವರೆಗೆ ಎಲ್ಲರಿಗೂ ನಾನೇ ಬೇಕು. ಆರೋಗ್ಯಕರ ಪೊಟ್ಯಾಸಿಯಂ ಮತ್ತು ವಿಟಮಿನ್ಗಳಿಗಾಗಿ ಎಲ್ಲರೂ ನನ್ನನ್ನು ಇಷ್ಟಪಡುತ್ತಾರೆ. ಸ್ನಾಯುಗಳನ್ನು ಗಟ್ಟಿಯಾಗಿಸಲು, ರಕ್ತದೊತ್ತಡವನ್ನು ನಿಯಂತ್ರಿಸುವಲ್ಲಿ ಸಹಾಯ ಮಾಡುತ್ತೇನೆ. ಸುಲಭವಾಗಿ ತಿನ್ನಲು ನಾನೇ ಸರಿ.
ಎಂದು ಹೇಳಿತು. ಈಗ ನನ್ ಬಗ್ಗೆ ಕೇಳಿ ಎಂದು ದಾಳಿಂಬೆ
ನಾನು ದಾಳಿಂಬೆ. ನನ್ನ ಮಾಣಿಕ್ಯ ಕೆಂಪು ಬೀಜಗಳು ಉತ್ಕರ್ಷಣ ನಿರೋಧಕಗಳಿಂದ ತುಂಬಿದೆ. ನಾನು ರಕ್ತದ ಹರಿವನ್ನು ಸುಧಾರಿಸಿ ಹೃದಯವನ್ನು ಬಲಪಡಿಸುತ್ತೇನೆ. ಜನರು ಜ್ಯೂಸ್ನಿಂದ ಸಲಾಡ್ಗಳವರೆಗೆ ಎಲ್ಲದರಲ್ಲೂ ನನ್ನನ್ನು ಬಳಸುತ್ತಾರೆ. ಏಕತೆ ಮತ್ತು ಶಕ್ತಿಯ ಸಂಕೇತ ನಾನು.
ತನ್ನ ಮಹತ್ವವನ್ನು ಮುಂದಿಟ್ಟಿತು. ಚಿಕ್ಕ ದ್ರಾಕ್ಷಿ ಹೆಮ್ಮೆಯಿಂದ.
ನಾನು ದ್ರಾಕ್ಷಿ. ಚಿಕ್ಕದಾದರೂ ಶಕ್ತಿಶಾಲಿ. ನನ್ನ ಆಂಟಿ ಆಕ್ಸಿಡೆಂಟ್ಗಳು ದೇಹಕ್ಕೆ ಶಕ್ತಿ ಮತ್ತು ಚೈತನ್ಯವನ್ನು ತುಂಬುತ್ತವೆ. ನನ್ನಲ್ಲಿರುವ ಪೋಷಕಾಂಶಗಳು ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಿ ಒತ್ತಡವನ್ನು ನಿವಾರಿಸುತ್ತದೆ. ಆರೋಗ್ಯಕರ ಚರ್ಮವನ್ನು ನೀಡುತ್ತೇನೆ.
ಎಂದು ಕೂಗಿತು. ಕೊನೆಯಲ್ಲಿ ಮಾವು.
ನಾನೇ ಹಣ್ಣುಗಳ ರಾಜ. ನನ್ನಂತ ಸಿಹಿಯಾದ ಹಣ್ಣು ಬೇರೆ ಎಲ್ಲೂ ಇಲ್ಲ. ನಾನು ರುಚಿಕರ, ಜ್ಯೂಸಿ ಹಾಗೂ ಆರೋಗ್ಯಕರ ಪೋಷಕಾಂಶಗಳಿಂದ ತುಂಬಿರುವ ಕಾರಣ ಜನರು ಬೇಸಿಗೆಯಲ್ಲಿ ನನಗಾಗಿ ಕುತೂಹಲದಿಂದ ಕಾಯುತ್ತಾರೆ. ಪ್ರೋಟೀನ್, ವಿಟಮಿನ್ಸ್, ಮೆಗ್ನೀಸಿಯಂ ಹೊಂದಿದ್ದು ದೇಹವನ್ನು ಅನೇಕ ಸಮಸ್ಯೆಗಳಿಂದ ರಕ್ಷಿಸಲು ಸಹಕಾರಿ. ನಾನು ಸಮೃದ್ಧಿ ಮತ್ತು ಸಂತೋಷದ ಪ್ರತೀಕ.
ಹೀಗೆ ಎಲ್ಲ ಹಣ್ಣುಗಳು ಒಂದರ ಮೇಲೊಂದು ತಮ್ಮ ಮಹತ್ವವನ್ನು ಹೇಳಿ ಚರ್ಚೆ ಮಾಡುತ್ತಾ ಇದ್ದವು. ಈ ಸಮಯದಲ್ಲಿ ಬುದ್ಧಿವಂತ ಅನಾನಸ್ ಹಣ್ಣು ಬಂದು ಹೇಳಿತು.
ನೋಡಿ, ನೀವು ಎಲ್ಲರೂ ವಿಶೇಷ. ಪ್ರತಿಯೊಂದು ಹಣ್ಣಿಗೂ ತನ್ನದೇ ಆದ ವಿಶೇಷ ಗುಣವಿದೆ. ಏಕೆ ನೀವು ಜಗಳ ಮಾಡುತ್ತೀರಿ? ಎಲ್ಲರೂ ಒಬ್ಬರಿಗಿಂತ ಒಬ್ಬರು ಉತ್ತಮರೇ.
ಅನಾನಸ್ ಹಣ್ಣು ಹೇಳಿದ ಮಾತುಗಳನ್ನು ಕೇಳಿ ಎಲ್ಲ ಹಣ್ಣುಗಳು ತಕ್ಷಣ ಶಾಂತವಾದವು. ತಮ್ಮ ತಪ್ಪನ್ನು ಅರ್ಥ ಮಾಡಿಕೊಂಡವು.
ಹೌದು, ನಾವು ಎಲ್ಲರೂ ವಿಶಿಷ್ಟ. ಒಟ್ಟಾಗಿ ಇದ್ದಾಗ ನಮ್ಮ ಸಾಮರ್ಥ್ಯ ಹೆಚ್ಚಾಗುತ್ತದೆ.
ಎಲ್ಲ ಹಣ್ಣುಗಳು ತಮ್ಮದೇ ಆದ ರೀತಿಯಲ್ಲಿ ಮಹತ್ವಪೂರ್ಣ ಎಂದು ಒಪ್ಪಿಕೊಂಡವು. ಎಲ್ಲ ಹಣ್ಣುಗಳು ಒಂದಾಗಿ.
ನಾವು ವಿಭಿನ್ನ, ಆದರೆ ಒಟ್ಟಾಗಿ ಇದ್ದಾಗ ನಾವು ಪರಿಪೂರ್ಣ.
ಎಂಬ ಧ್ವನಿಯು ಎಲ್ಲೆಡೆ ಕೇಳಿಬಂತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.